ಮಾಮ, ಆ, ಓ ಟಿ ಟಿ ಟ್ಯೂಷನ್ಕ ಹೋಗಮ್ ನಡಿ.
ಹ್ಮ್ ಹೋಗಮ್ರ ಟ್ಯೂಷನ್ಗೆ ಹೋಗಮ್ರ.
ಹಾ ಹೋಗಂಬ, ಪಟ್ನ ಹೋಗಂಬ.
ಮಾಮ ಮಾಮ ಮಾಮ, ಹುಡುಗಿ ಮಾಮ, ಹುಡುಗಿ ಮಾಮ, ಹುಡುಗಿ
ಹ್ಮ್ ಏ ಹುಡುಗಿ ಹಾ ಹೌದು
ಕೂದ್ಲ ಬಾಳ ಉದ್ದದವ.
ನೀನು ಇಲ್ಲ ಮಾಮ, ನಿನ್ಗೆ ಏನು
ನಮ್ಮ ನಮ್ಮ ಇಲ್ಲ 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 ಬರ್ರಿ
ಬಾ
ಆಯ್ತಮ್ಮ?
ನಡ್ರಿ.
ನಡಿ.
ಏ ಗುದ್ದಾಬಾರ್ದು ಹಂಗೆಲ್ಲ ಹಂಗೆಲ್ಲ ಗುದ್ದಾಬಾರ್ದು. ನಡಿ ನಡಿ
ಏ ಓ ಓ ನೀನು
ನಡಿ ಮೆಲ್ಲ ಮೆಲ್ಲ ಬಾ ಟ್ಯೂಷನ್ಗೆ ಹೋಗಮ್ಮ.
ಅವ ಬರಲ್ಲ ಅಂತ ನಾನು ಒಲ್ಲೆ.
ಅವ ಬರಲ್ಲ ಅಂತ ಹೋದ್ ಬಿಡ್ಲಿ, ಅವನ್ ತಂದ್ ಏನ್ ಮಾಡ್ತೀವಿ ನಡಿಲೆ.
ಆ ಬರಲ್ಲ ಅಂತ ಅವ.
ಅವ ನಾ ಹೇಳ್ತೀನಿ ಕೇಳಿಲಿ, ಆಗ ಅವ ಬರಲ್ಲ, ಅವ ಶಾಣೆ ಆಗಲ್ಲ ಅಂದ್ರೆ ನೀ ಯಾರು ಶಾಣೆ ಹಾಕಿದಿಲ್ಲ.
ಹ್ಮ್ ಹೇಳ ಹೇಳ. ಹ್ಮ್ ನಾ ಶಾಣೆ ಬಿಡು.
ಹ್ಮ್
ಇದು ಹೆಂಗ್ ಮಾಡ್ಯಾನ ನೋಡಿದು, ನಿನ್ ತಲಿ ಮಾಡ್ದಂಗ್ ಮಾಡ್ಯಾನ.
ಹ್ಮ್ ಇರ್ಲ ನಡಿ, ಇರ್ಲಿ ನಡಿ.
ಹ್ಮ್ ಏ ಬರ್ತೀ ಇಲ್ಲಿ?
ಅವನ್ ತಂದ್ ಏನ್ ಮಾಡ್ತೀವಿ? ಅವ ಬರಲ್ಲ ಅಂತ ನಡಿ, ಅವ ಬರಲ್ಲ ಅಂತ ಅವನ್ ತಂದ್ ಏನ್ ಮಾಡ್ತೀನಿ ನಡಿ, ಸುಮ್ ನಡಿ.
ಹ್ಮ್ ಹ್ಮ್ ಆಯ್ತ ಮಾಮ, ಕಾಲ್ ಹಿಡ್ದ ನೋಡಿವ.
ಏ ಹಂಗ್ಯಾಕ್ ಮಾಡ್ತೀನಿ ನಡಿಲೇ ನೀನು ಸುಮ್ನೆ. ಅವ್ ಬಿಡ್ತಾನ ನಡಿಯವ, ಅವ್ ಬಿಡ್ತಾನ ನಡಿಯವ, ಅವ ಯಾಕ್ ಬಿಡಂಗಿಲ್ಲ ಅವ?
ಏ ಬಿಡ್ಲೆ. ಆ ಅಣ್ಣ
ಬಿಡ್ಲ ನೀನು?
ಏ ಯಾ
ಬಿಡ್ಲ.
ಏ ಬಿಡ್ಲಿಲ್ಲ ಅಂದ್ರ ಆತ್ ನಡಿ. ಏ
ಮಾಮ, ನಾ ಶಾಣೆವಿಲ್ಲ, ನಾ ಶಾಣೆವಿಲ್ಲ.
ಹ್ಮ್ ಶಾಣೆ ಅದ್ಯಾವ ನೀ ನಡಿ. ಏ ನೀ ಬಾ ಶಾಣೆ ನಡಿ ಓ ಮಾರ.
ಗಾಂಗ್ ನೋಡಿದ್ರ ಹೆಂಗಾಗೈತ್ ನೋಡಿದ್ರ.
ಹಾ ಹೌದಾ ಉದ್ದಕ್ಕ ಮೇಡಮರ, ನಮ್ ದೊಡ್ಡ ಅಳಿಯ ಬಂದಾನ್ರಿ, ಮತ್ ಅವಂಗೂ ಟ್ಯೂಷನ್ ಕಲ್ಸ್ತಿರಿಲ್ರಿ, ಅವ್ನ್ ಕರ್ಕೊಂಡ್ ಬರ್ತೀನಿ ಈಗ.
ನಮ್ಮ ಅಮ್ಮ ಟ್ಯೂಷನ್ ಅಂತ ಹೋಗ್ಯಾರ. ಅವ್ರ ಕಡೆ ಬುಕ್ ಇಲ್ಲ, ಏನಿಲ್ಲ, ಎಲ್ಲ ನಮ್ಮ ಕಡೆನೇ ಐತೆ. ಹೆಂಗ್ ಹೋಗ್ತಾರ, ಹೆಂಗ್ ಕಲಿತಾರ ಏನು ಬುಕ್ ಅಂತ ಹೆಂಗ್ ಏನದು ಓದೋದ ಬರೋದು ಗೊತ್ತಿಲ್ಲ. ಏಯ್ ಮತ್ತೆ ಹೋಗೋಣ, ಬುಕ್ಕನ ನನ್ನ ಕಡೆ ಐತಿ, ಅವ್ರು ಹೆಂಗ್ ಕಲಿತಾರ? ಇವ ನೋಡಿದ್ರೆ ಹಿಸ್ಟ್ರಿ ಮಾಡ್ಕೊಂಡ್ ಕೂತಾನ ಉಚ್ಕೊಂಡು. ನಾನು ಕಲಿಯೋ ಬಾ ಕಲಿಯೋ ಓಡಿಸಿ. ನಮ್ಮ ಮಾವ ನಿನ್ ಕಲಿಸ್ತಾನ, ನನಗ್ ಕಲಿಸ್ತಾನ. ಇಸ್ತ್ರಿ ಬಿಡು ಕೆಲಸ, ಸಾಲಿ ಕಲಿಯಮ್ಮ ಮೊದಲು. ಹೋಗಮ್ಮ ಶಣೆ. ನಮ್ಮ ನಮ್ಮ ಮನ್ಯಾಗ ನಮ್ಮ ಮಾವರೆಲ್ಲ ದಡ್ರ ಅದಾರ, ಅವ್ರು ನನಗ್ ಬಿಟ್ಟು ನಮ್ಮ ಅಣ್ಣ ಕರ್ಕೊಂಡು ನನ್ ಕಡೆ ಬುಕ್ ಇಟ್ಕೊಂಡು ಅವ್ರು ಹೋಗ್ಯಾರ. ಎಂತ ಶಣೆ ಇರ್ಬೇಕು ಲೇ. ನಾನು ನಿನ್ ಕಲಿಯಂದು, ನಾನು ನಿನ್ ಇಂಜಿನಿಯರಿಂಗ್ ಆಗ್ಯಾಮ ಏನು ಇಂಜಿನಿಯರಿಂಗ್ ಮಿಸ್ತ್ರಿ ಬಿಡ್ಬೇಕು ನೀನು, ಹಂಗಂದ್ರೆ ನಾ ಕಲಿಸ್ತೇನೆ. ಹೋಗಮ್ಮ.
ಮೇಡಮರ ನಮ್ ದೊಡ್ಡ ಅಳಿಯ ಕರ್ಕೊಂಡ್ ಬಂದ್ ಬಿಟ್ಟಿನ್ರಿ ಈಗ ಟ್ಯೂಷನ್ಗೆ. ಈಗ ಸಣ್ಣ ಅಳಿಯನು ಬಂದಾನ್ರಿ, ಅವನಿಗೂ ಬಂದ್ ಬಿಡ್ತೀನ್ರಿ. ಒಂದ್ ಸ್ವಲ್ಪ ಟ್ಯೂಷನ್ ಚಲೋ ಹೊತ್ನ್ಯಾಗ ಕಲ್ಸ್ರಿ.
ಟೀಚರ bad ಮಾರ್ನಿಂಗ್ ರೀ, bad ಮಾರ್ನಿಂಗ್ ರೀ,
ಹಾ ಕರ್ಕೊಂಬರ್ರಿ.
ಕರ್ಕೊಂಬರ್ಲಿ ಯಾರೇ?
bad ಮಾರ್ನಿಂಗ್ ರೀ.
ಆಯ್ತಾಳ್ರಿ.
ಹಾ ಕರ್ಕೊಂಬರ್ರಿ.
ನೀವ್ ಹೊಡ್ಯಾಕ ಬರ್ಬೇಡ.
ಅಲ್ಲಲ್ಲಿ ನಾ ಏನ್ ಹೇಳಾಕತ್ತೀನಿ ನಿನಗ?
ಏ
ಆ bad ಮಾರ್ನಿಂಗ್ ಅಂತಿದ್ದೆ, ಅವ್ರು ಟೀಚರ್ ಬಾಳ ಸ್ಟ್ರಿಕ್ಟ್ ಅಲ್ಲಿ ಕೋಲ್ಗಿಲ್ಲ ಇತ್ತು ಹೊಡೆದ್ ಬಿಡ್ತಾರ ನೋಡು. ಗುಡ್ ಮಾರ್ನಿಂಗ್ ಅನ್ಬೇಕ್ ಮಗನೇ.
ಬ್ಯಾ bad ಮಾರ್ನಿಂಗ ಬರ್ತ ನನಗ.
ಬ್ಯಾಡ್ ಮತ್ತೆ bad ಮಾರ್ನಿಂಗ್ ಅಲ್ಲ, ಬಾ ಬಾ ಶಾಣೆ ಇದೀವಿ.
bad ಮಾರ್ನಿಂಗ ಬರ್ತ ನಂಗ. ನೀನು ಗುಡ್ಡ ಅಮ್ಮ ಇಲ್ಲೇ ಕುಂದ್ರ.
ಹ್ಮ್ ಮತ್ ಇಲ್ಲೇ ಕುಂದ್ರ ಟೀಚರ್ ಕಲಿತಿದಿ ನೀನ್.
ಹ್ಮ್ ಅಯ್ಯೋ
ಹೊಡಿಬಾರ್ದು ಹಂಗೆಲ್ಲ ಹೊಡಿಬಾರ್ದು ಮಗ, ಶಾಣೆ ಆಗ್ಬೇಕು, ಕುಂದ್ರ ಕುಂದ್ರ ಇಲ್ಲೇ.
ಏಯ್ ಸುಮ್ ಕುಂದ್ರತೇನ?
ಟೀಚರ್, ಬುಕ್ಕ ಎಲ್ಲಿ ಐತ್ರಿ?
ಹಾ ನಿಮ್ ತಮ್ಮ ತಗೊಂಡೋಗ ನೋಡ.
ಎಣ್ಣೆ ಸಂಜೆ ಮುಂದೆ ಆತ ಎಲ್ಲಿ ತಗೊಂಡೋಗ್ಯಾನ?
ಇದಕ್ಕೆ ಏನಂತಾರ್ರಿ?
ಇದು ವಾಲ್ಮೀಕಿ ಕೇಸ್ ಆಗ್ಯಾವ ನೋಡು.
ಇದಕ್ಕೆ ಏನಂತಾರ್ರಿ ಟೀಚರ? ಇದಕ್ಕೆ ಏನಂತಾರ್ರಿ ಇದಕ್ಕ?
ಭಾರತ್ ನಕ್ಷ ಅಂತಾರ ಇದು.
ಹೌದನ್ರಿ?
ಹಾ
ಇಂಡಿಯಾ ಅಂತಾರಲ್ರಿ, ಇದನ್ರಿ ಅದ?
ಹಾ ಇದ.
ಹೌದನ್ರಿ? ನಮ್ದು ಬರ್ಬೇಕಿತ್ರಿ, ಭಾರಿ ಚಲೋ ಕಾಣ್ತಿತ್ತು.
ಹ್ಮ್ ಹೌದಾ?
ನೋಡ್ರಿ, ಮಸ್ತ್ ಐತಿ ನೋಡ್ರಿ.
ನಿಮಗೆಲ್ಲ ಮಸ್ತ್ ಇರ್ತವ.
ಇದು ಚಿತ್ರ ನಾವು ತೆಗ್ಯಾಕ್ ಬರ್ತೇನ್ರಿ?
ಹಾ ತೆಗಿಯಂತೀರಿ ಅಲ್ಲ ಕಮ್ಮು ತೆಗಿತೀರಿ.
ಹ್ಮ್, ಆಯ್ತು ತಗೋರಿ, ಆಯ್ತ್ರಿ.
ಗ ಗ ಗ ಗ ಗ ಗ ಗ ಗ ಗ.
ಮಾಮ ಮಾಮ ಮಾಮ, ಅವ ತಮ್ಮ ಬಂದಿಲ್ಲು?
ಹ್ಮ್ ಬರ್ತಾನ ಬರ್ತಾನ, ಅವಂಗ ಕರ್ಕೊಂಡ್ ಬರ್ತೀನಿ.
ಬರ್ತಾನ.
ನೀ ಚಲೋತ್ನ್ಯಾಗ ಕಲಿಯಪ್ಪ ಯಪ್ಪ, ನೀನ್ ಚಲೋತ್ನ್ಯಾಗ ಕಲಿಯಪ್ಪ, ನೀನ್ ಸಾಕಾಗ್ಬಿಟ್ಟೈತಪ್ಪ ಯಪ್ಪ, ನೀನ್ ಚಲೋತ್ನ್ಯಾಗ ಕಲಿ.
ಏಯ್, ನೀನು ಜಲ್ದಿ ಅಲ್ಲ, ನನಗೂ ಕೂದ್ಲ ಬರವಲ್ಲ.
ಹ್ಮ್
ಹ್ಮ್. ಅಯ್ಯ ಅಯ್ಯ, ಆನಿ ಬಂತ, ಆನಿ ಬಂತ, ಆನಿ ಬಂತ.
ಏಯ್ ಇದು ಯಾವ್ದು? ಏಯ್ ಏಯ್ ಕೊಂದ್ರ ಬಂತ್ ಮಾಡಿಲ್ಲ. ಇವ್ರಿಗೆ ಚಲೋತ್ನ್ಯಾಗ ಕಲಸ್ರಿ, ಒಂದ್ ಸ್ವಲ್ಪ ಬುದ್ಧಿ ಮಾಂದ್ಯರ ಅದಾರ ತಿಳಿಯಂಗಿಲ್ಲ, ಒಂದ್ ಸ್ವಲ್ಪ ಹೊಡ್ದು ಬಡ್ದು ಇದು ಮಾಡ್ಕ ಚಲೋತ್ನ್ಯಾಗ ಕಲಸ್ರಿ ಒಟ್ಟ.
ಹಾ ತಗೋರಿ, ನೀವು ಹೋಗ್ರಿ, ನಾ ಕಳಿಸ್ತೀನಿ.
ಬರ್ಲಿ ಯಾರು ಮೇಡಮ್ ಅರ? ಹಾ ಆಯ್ತಲ್ರಿ.
ಏನು ನಿಮ್ಮ ಅವರ್ ಕರ್ಕೊಂಡ್ ಕೇಸಿ ನನಗ್ bad ಮಾರ್ನಿಂಗ್ ಅನ್ನಿಸ್ತೇನ? ಏಯ್
ಟೀಚರ, ನಮ್ಮ ಮಾಮ ಫಸ್ಟ್ಗೆ ಎದ್ದ ತಕ್ಷಣ ರೀ, ನಮ್ಮ ಮಾತ್ ಕೇಳ್ತಿರಿಲ್ರಿ?
ಏಯ್ ಸುಮ್ ಕುಂದ್ರ. ಅಯ್ಯಾಳ
ಹ್ಮ್, ನಮ್ಮ ಮಾಮ ಬೆಳಿಗ್ಗೆ ಎದ್ದ ತಕ್ಷಣ ಐತಲ್ರಿ, ಬೆಡ್ ಕಾಫಿ ಕುಡ್ದಾರ್ರಿ. ಆಮೇಲೆ ಮಾರ್ನಿಂಗ್ ಅಂದ್ಬಿಟ್ಟಾರ್ರಿ, ಮಾರ್ನಿಂಗ್ ಅಂದಾರ್ರಿ.
ಏಯ್ ಸುಮ್ ಕುಂದ್ರ.
ಅದಕ್ಕ bad ಮಾರ್ನಿಂಗ್ ಅಂದೇವ್ರಿ. ನಂಗೆ ಹೆಂಗ್ ಗೊತ್ತ್ರಿ
ಹಾ ಏನೇ ಸತ್ಯ ಬರ್ಲಿ ಅದು ಹಂಗಲ್ಲ.
ಟೀಚರ? ಅಲ್ರಿ, ಇದು ನೀವ ಏನ್ರಿ? ಟೀಚರ್ ಅಲ್ಲೇ ಅವ್ರು, ಟೀಚರ್ ಅಲ್ಲೇ ಅವ್ರು.
ಏಯ್ ಏಯ್ ಸುಮ್ ಕುಂದ್ರ.
ರೀ, ಹೊಡಿಬಾರ್ದು ನೀವು.
ಏನ್ ಹೊಡಿಬಾರ್ದು ಬರ್ಲಿಕ್ಕಂದ್ರ ಮತ್ ನೀವು ಜಾಸ್ತಿ ಮಾಡ್ತೀರಿ.
ಹ್ಮ್
ನೀನ ನಾ ಮುಖ ತಗೊಂಡ್ ಎಲ್ಲೋಗಿದ್ದೆ?
ಹ್ಮ್
ಇಲ್ಲದವಲ್ರಿ
ಅಲ್ರಿ
ಏ
ಏನು
ಟೀಚರ, I ಟೀಚರ ಟೀಚರ ನೋಡ್ರಿ ಇಲ್ಲಿ, ಇದು ಏನ್ರಿ?
ಇಲ್ಲ ನೀನೇ ತಗೊಂಬರಕ ಜಾಸ್ತಿ ನಿನ್ಕೋ.
ಇದಕ್ಕೆ ಏನಂತಾರ ಹೇಳ್ಬೇಕು
ತಲೀಲೇ ತಲೀಲೇ ಅದು ಗೊತ್ತಾಗತ್ತಿಲ್ಲ,
ಏ ಮುಚ್ಕೊಂಡ್ರಿ ನೀನ.
ನೀವು?
ತಲಿ ಅದು ಗೊತ್ತಾಗತ್ತಿಲ್ಲ.
ಅಲ್ರಿ ಟೀಚರ, ಇವು ಏನೇನ್ ನೋಡ್ರಿ, ನಮ್ಗ ನೀವು ಪಾಠನ ಹೇಳಿಲ್ರಿಪ್ಪ.
ಚಪ್ಪಲ್ ಹಾಕೊಳಕತ್ತಾನಲ್ಲಿ ಯಾವ
ನೀ ಸೋಮಿದ್ರ ಪಟೇರಾಕ.
ಹ್ಞೂನ್ರಿ, ಸುಮ್ಮನೆ ಕುಂದ್ರ. ಬಲ್ಲೆ ನಾವು ಬಲ್ಲೆ.
ಹಾ ನಡಿಯಲ್ಲ.
ಹಾ, ಬಲ್ಲೆ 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 ಬಲ್ಲೆ. ಅವ್ರು ಹೊಸ ಬುಕ್ಕ ಎಲ್ಲ ಅರ್ದಿಟ್ಟಿ ನೋಡ್ಲೆ ನೀನು ಪಾಪ. ಹ್ಞೂನ್ರಿ.
ನಿಮಗೆಲ್ಲ ಈಗ ಪಾಠ ಶುರು ಮಾಡ್ತೀನಿ, ಸುಮ್ ಕುಂತ್ರ ಅಷ್ಟ ಸರಿ, ಇರ್ಕಂದ್ರ ಹೇಳ್ಕೊಡಲ್ಲ ನಾ.
ಮಾರ್ಯಪ್ಪ, ಇದು ನಮ್ಮ ಅಲ್ರಿ, ಇದು ನಮ್ಮ ಭಾರತ ಅಲ್ರಿ ಇದು.
ಗಾ ಸುಮ್ ಕುಂದ್ರಿ. ಹಾ ಮನಿ
ಇವ್ರ ಮನಿ ನೋಡ್ರಿ, ಅದು ಹೆಂಗಾಗಿಲ್ಲ ಮನಿ
ಏ
ಹೇಳನು ದೇಶ
ಅದು.
ಅಲ್ಲ, ಇಲ್ಲೇ ಐತಿ ಇದು.
ಅವು.
ಇದು ನಮ್ದ ಮನಿ ಇರ್ಬೇಕ್ ಇದು.
ಏ ಇಂಥದ ನಮ್ಮ ಮನಿ.
ಹ್ಮ್ ಹ್ಮ್ ಇಷ್ಟು ದೊಡ್ಡದೈತಿ ನಮ್ದು
ಏ
ಆ ಈ ಸುಮ್ ಕುಂದ್ರಿ.
ಮನಿ, ಇದು ನಮ್ದ ಮನಿ.
ಅಮ್ಮ ಬಂದ್ಲೋಡ್ಲೇ ಇಲ್ಲ, ಅಮ್ಮ ಬಂದ್ಲೋಡ್.
ಏಯ್ ಸುಮ್ ಕುಂದ್ರಿ.
ಹಾ, ಹಂಗಂದ್ ನೀವು ಪಾಠ ಚಾಲು ಮಾಡ್ಬಿಡ್ರಿ.
ಹಾ ಇದು ಕುಂಬಾರ ಗಡಿಗೆ.
ಹ್ಞೂನ್ರಿ. ಹ್ಞೂನ್ರಿ, ಹಂಗಂದ್ರ ಏನ್ರಿ?
ಅಂದ್ರ ಕುಂಬಾರು ಗಡಿಗೆ ಮಾಡ್ತಾರ.
ತಲಿ ಮಾಡ್ತಾರೇನ್ರಿ ಅವ್ರು?
ಹಾ ಅಲ್ರಿ
ತಲೆ ಅಲ್ಲ, ಗಡಿಗೆ.
ಅಲ್ರಿ, ಗಡಿಗೆ ಮಾಡಿಂದಾಗ ಅದು ಏನ್ ಮಾಡ್ಬೇಕ್ರಿ? ಅದು ಗೊತ್ತಾಗವಲ್ ನೋಡ್ರಿ.
ಅದು ಗಡಿಗೆ ಮಾಡಿರ್ತಾರಲ್ಲ, ಬಿಸಿಲಿಗೆ ಒಣ ಒಣಗಿಸಿ ಮತ್ತೆ ಅದು ಚಂದಾಗಿ ಬಣ್ಣ ಕೊಟ್ಟಿ ಮಾಡ್ತಾರ.
ಹ್ಮ್ ಹ್ಮ್ ಹೌದನ್ರಿ? ಅದ್ರಾಗ ಏನ್ ಹಾಕಿ ಇಡಾಕ್ ಬರ್ತ್ರಿ ಅದ್ರಾಗ?
ಏನಾರ ಹಾಕಿರ್ಬೋದು, ನೀರಾರ ಇರ್ಬೋದು, ಏನಾರ ಉಪ್ಪಿನಕಾಯಿ ಇರ್ಬೋದು.
ಹ್ಞೂನ್ರಿ ಹ್ಞೂನ್ರಿ, ಹೌದನ್ರಿ?
ಆ
ಇವು ನಮ್ಮ ಮನ್ಯಾಗ ನಮ್ಮ ಮಾಮ ತೊಗೊಂಬಂದಿಲ್ಲ ನೋಡ್ರಿ ಇವು.
ಆ ಏತಾರ ನೀನ್ ಯಾಕ್ ಕಾಣ್ತಿ?
ಏ ಹಾ, ಹಿಂಗ ಹೊಡಿತೀನಿ ಅವನಿಗೆ.
ಏಯ್ ಏ ಸಂಕದ್ರ, ಯಾಕ್ ಹೊಡಿತಿ ಹಂಗ?
ಹ್ಞೂನ್ರಿ. ಅಲ್ರಿ, ನಾನು ಎಲ್ಲಾ ಕೇಳಾಕತ್ತೀನಿ, ಇವ ಏನು ಕೇಳವಲ್ಲ, ಅದಕ್ಕೆ ಇವನಿಗೆ ಹೊಡ್ಯಾಕತ್ತೀನಿ ನೋಡ್ರಿ.
ಅವಂಗ ಯಾಕ್ ಹೊಡಿತಿ ಪಾಪ?
ಹಾ, ಅವನಿಗೆ ಬುದ್ಧಿನ ಇಲ್ಲ ಬಿಡ್ರಿ ಅವನಿಗೆ. ಹಂಗಾದ್ರ ಹಂಗಂದ್ರ ಇವ್ರು ಏನ್ರಿ ಇವ್ರು ಇವ್ರು ನಿಂದಿರ್ಬೇಕೇನ್ರಿ?
ನಿನಗೇನ ಲದ್ದ ಐತೇನು? ಆ ನಿಂದ್ರ ಹೇಳ್ತೇನೆ.
ಇಲ್ರಿ, ನಾವು
ಆ ನನ್ ಮಾತ್
Teacher
ಅಲ್ರಿ, ಪೂರಾ ಹೇಳೋದ್ ಕೇಳ್ರಿ ನೀವು.
ಕೇಳ್ತೇನ?
ನೋಡ್ರಿ, ನಾವ್ ನಿಂತಿಲ್ಲ ಕುಂತೀವಿ, ನೀವು ಉಲ್ಟಾ ಪಲ್ಟಾ ಮಾತಾಡ್ಬಾರ್ದು.
ಏ ಸೀದಾ ಮಾತಾಡಿ, ಆಮೇಲೆ ನಾನ್ ಸೀದಾ ಮಾತಾಡ್ತೀನಿ.
ಹ್ಞೂ, ಮತ್ತೆ ನಿಂದ್ರಿ. ಏಯ್, ಅವ್ರು ನಿಂದ್ರ ಅಂತಾರ, ನಿಂತ್ ಬಿಡಂಬ ನಾವು. ಹ್ಞೂನ್ರಿ,
ಏ ಎಂತ ಇದ್ರ ನೀವು?
ಮತ್ತೆ ನಿಂದ್ರ ಅಂದ್ರಲ್ರಿ ನೀವು.
ಏ ಆ ನಿಂದ್ರ.
ಟೀಚರ್ ಅವರು ನಿಂದ್ರ ಅಂತ ಹೇಳ್ಯಾರ ನೋಡು, ನಿಂದ್ರಂಬ.
stand up in the bank.
Teacher ನಿಂದ್ರ ಅಂದಿರಿ, ನಿಂತ್ರಿ.
ಏ ಆ ನಿಂದ್ರಲ್ಲ, ಪಾಠ ಮಾಡೋ ಸೊಪ್ಪು ನಿಂದ್ರಸೋದು ಅದು.
Teacher ನಮಸ್ತೆ, ಟೀಚರ ನಮಸ್ತೆ,
ನೀವೇ
ಟೀಚರ್ ನಮಸ್ತೆ.
ಹ್ಞೂ ಹ್ಞೂ ಟೀಚರ, ಮತ್ ನಿಂದ್ರ ಅಂದ್ರಿ ನೀವು ನಿಂತ್ರಿ.
ಹಾಕಿಕೊಂಡ್ರ. ಏ ನೀ ಅಲ್ಲಿಂದ್ರ. ಆ ನಿಂದ್ರಂದಿಲ್ಲ ನಾ.
ಹ್ಞೂ ರೀ, ಹ್ಞೂ ರೀ, ಆಯ್ತು ರೀ.
ಆ ಇವತ್ತಿಗೆ ಇಷ್ಟ್ ಸಾಕು, ಪಾಠ ಏನು ಮುಂದೋಗೇ ಇಲ್ಲ. ನಿಮ್ಮ ಕರೆಕ್ ಯಾರು ಬರ್ತಾರ?
ನಮ್ಮ ಕರ್ಯಾಕ್ರಿ ನಮ್ಮ ಮಾಮ ಅವ್ರ ಅಪ್ಪ ಬರ್ತಾನ್ರಿ. ನಮ್ಮ ಮಾಮಾಗ ಅಪ್ಪರ್ರಿ, ನಮ್ಮ ಮಾಮನವ್ರ ಅಪ್ಪರ್ರಿ.
ಹೌದಾ? ಆ
ಏ ನೀ ಏನ್ ನೋಡಕತ್ತಿ? ಎಲ್ ನೋಡ್, ಎಲ್ ನೋಡಿಲ್, ಎಲ್ ನೋಡಿಲ್, ಕಟಿಂಗ್ ಕಟಿಂಗ್ ಹೆಂಗ ಮಾಡಾಕತ್ತಾರ ನೋಡಿ, ನೀನ ಇರ್ಬೇಕು ಗೊತ್ತೈತಿ.
ಏಯ್ ಏನ್ ಮಾಡತ್ತಿ? ಏಯ್
ಇಲ್ರಿ ಟೀಚರ, ನೀವು ಹೇಳಿದ್ರಲ್ರಿ ಇವತ್ತಿಗೆ ಇಷ್ಟು ಕಟಿಂಗ್ ಏ ಸಾಕ. ಹ್ಞೂ
ಏಯ್ ಕಟ್ಟಿಂಗ್ ಅಲ್ಲ, ಪಾಠ ಅದು.
ಸಾ ಪಾಠ ಅನ್ರಿ. ಹ್ಞೂ ರೀ, ಇವತ್ತಿಗೆ ಇಷ್ಟು ಕಟಿಂಗ್ ಸಾಕ್ರಿ ನಮ್ಗ ನಮ್ಮ ನೋಡ್ರಿ.
ಏಯ್ ಕಟ್ಟಿಂಗ್ ಅಲ್ಲ.
ಹ್ಞೂ ರೀ, ಹೇಳ್ರಿ ಹೇಳ್ರಿ.
ಹಾ ಇವತ್ ಸಾಕು.
ಸಾಕಲ್ರಿ ಕಟಿಂಗ್ ಕಟಿಂಗ್ ಮಾಡ್ಸ್ಕೊಂಡ್ ಬಂದು ಎಲ್ಲಿ ಇವತ್ತ ಮಸ್ತ್ ಕಾಣಕತ್ತಿ ಹೀರೋ ನೀನು.
ಹಾನ್ಲೆ
ಏಯ್
ಅಜ್ಜ ಬರ್ತಾನಂತ, ಓಯ್ ಅಜ್ಜ ಬರ್ತಾನಂತ ಈಗ.
ಹೇ ಸುಮ್ನಿರ್ಲಿ, ಅಲ್ಲಿ ಏನೋ ಹೊಸ ತಮ್ಮಂದ್ ಇಟ್ಟಾರ ಟೀಚರ್.
ಹಾ, ನಾನ ತಗೊಂತ ಆ ಕಣ್ಣು ಬಿದ್ದೈತ್ರಿ.
ಏಯ್ ನೀವೇನ ಮಾಡ್ತೀರಿ?
ಲಾಕ್ ಮಾಡಿ ಇಟ್ಟು ಬಿಡ್ಬೇಕು ನೀವು ನಿಮ್ಮ ಮನ್ಯಾಗ, ಇಲ್ಲಾಂದ್ರ ಅವ ಯಾವಾಗ ಬೇಕ ಅವಾಗ ಬಂದು ಅದು ಏನ
ನೀ ನೀನೇ ಕಮ್ಮಿ ಇಲ್ಲ ನೀನು.
ಅಲ್ಲ, ಅದು ಏನ ಮಾಡ್ತಾರ ನೋಡ್ರಿ, ಅದು ಅದು ಏನ pick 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 packet pick packet.
ಏಯ್
ಹ್ಮ್, ಅದನ್ನ ಮಾಡ್ತಾನ ನೋಡ್ರಿ ಅವ.
ಆ ನೀವು ಸುಮ್ ಕುಂದರು.
ಹುಷಾರಾಗಿಡ್ರಿ.
ಆ ನೀ ಹೇಳೋದಿಲ್ಲ, ಅವನು ಮಾಡ್ತಾನ.
ಹುಡುಗರಿಗೆ ಟ್ಯೂಷನ್ ಬಿಟ್ಟು ಬಂದಿನಪ್ಪ, ನೀವು ಹೋಗಿ ಕೈಸಿ ಅವ್ರಿಗೆ ಕರ್ಕೊಂಬಾ. ನನಗ ಒಂದ್ ಸ್ವಲ್ಪ ಕೆಲ್ಸ ಐತಿ, ಅರ್ಜೆಂಟ್ ಹೋಗಿ ಬರ್ತೀನಿ ನಾನು.
ಏ, ಅವ್ರಿಗೆ ಸಂಭಾಳ್ಸೋದ್ ನಮ್ ಕಡೆಯಿಂದ ಆಗಂಗಿಲ್ಲ, ನೀನ ಕರ್ಕೊಂಬರ್ಬೇಕಿಲ್ಲಪ್ಪ.
ಹ್ಮ್ ನಾ ಏನ್ ಮಾಡಪ್ಪ, ನಂದು ಅರ್ಜೆಂಟ್ ಕೆಲ್ಸ ಐತಿ, ನೀ ಹೆಂಗಾರ ಮಾಡಿ ಕರ್ಕೊಂಬರಪ್ಪ ಇವತ್ತೊಂದಿನ.
ಹೌದಾ?
ಹಾ.
ಈ ಹುಡ್ರಿಗೆ ಸಂಭಾಳ್ಸೋದ ತಿಪ್ಪಲೈತಪ್ಪ. ನೀವ ಕರ್ಕೊಂಬಂದ್ರ ಸರಿ ಆಗ್ತಿತ್ತು. ಕರ್ಕೊಂಬರ್ತೀವ ಬರ್ರಪ್ಪ ಮೊಮ್ಮಕ್ಕಳ, ನಿಮ್ಗೆ ಏನ್ ಬೇಕು ಕೊಡಿಸ್ತೀವಿ ಬರ್ರಿ.
ಅಜ್ಜ ಬಂದನಗ ಅಜ್ಜ ಅಜ್ಜ.
ಚಾಕ್ಲೇಟು.
ನಮಸ್ತೆ ಅಜ್ಜ.
ನಮಸ್ಕಾರ, ಬರ್ರಿ ಹೋಗಂ ಬರ್ರಿ.
ಹ್ಞೂನ್ರಿ ಅಜ್ಜಾರ.
ಹ್ಮ್.
ಹ್ಮ್, ಬರ್ರಿ ಹೋಗಂ ಬರ್ರಿ.
ಇದು ಹೆಲಿಕಾಪ್ಟರ್ ನೋಡಿರಿ?
ಇರ್ಲಿ,
ಹೆಲಿಕಾಪ್ಟರ್
ಹೆಲಿಕಾಪ್ಟರ್ ನೋಡಮಂತ ಬರ್ರಿ.
ಇಲ್ಲ.
ನಮ್ ಟೀಚರ್ ಕೊಡಿಸ್ತೀನಿ ಅಂತಂದ.
ಹ್ಞೂನ್ರಿ, ಮನ್ಯಾಗ ರೆಡಿ ಮಾಡ್ಬೇಕಂತ ಅದನ್ನ ಮಾಡಿ ಹ್ಞೂ ನಮಗ ಮಾಡಿಸ್ಕೊಡ್ಬೇಕು ನೀವು.
ನಮ್ ಹ್ಞೂ ಮಾಡಿಸ್ಕೊಡಮ್ಮ,
ಕೊಡಿಸ್ಬೇಕು
ಹ್ಞೂ
ಬರ್ರಿ ಬರ್ರಿ, ಇರ್ಲಿ ಸಂಭಾಳ್ಸ್ಕೊಂಡು
ಎಲ್ಲ.
ಹ್ಞೂ ನಾವು ಜಗಳ ಮಾಡೀವಿ ಇವತ್ತ.
ಬರ್ರಿ. ಆ, ಜಗಳ ಮಾಡಬಾರ್ದು,
ಟೀಚರ್ ವಾರ ಬಂದ್ಬಿಟ್ವಿ.
ಅವ್ರಗ ತಲೆ ಕೆಟ್ಟ ಬಾತ್ರೂಮ್ಗೆ ಹೋಗ್ಯಾರ ಅವ್ರು.
ಹಂಗ್ ಹಂಗೆಲ್ಲ ಮಾಡಬಾರ್ದಪ್ಪ.
ಹ್ಞೂ ರೀ, ಆಯ್ತು, ಹೋಮ್ರಿ.